ಕೃಷಿ ವಲಯದಲ್ಲಿ ದ್ರವ ರೂಪದ ರಸಗೊಬ್ಬರಗಳ ಬಳಕೆಗೆ ಪರಿಣಾಮಕಾರಿ ತಂತ್ರಜ್ಞಾನ ಒದಗಿಸುವ ಕಿಸಾನ್ ಡ್ರೋನ್ಗಳನ್ನು ಪ್ರಧಾನಿ narendra modi ಶ್ಲಾಘಿಸಿದ್ದಾರೆ. ಕಿಸಾನ್ ಡ್ರೋನ್ಗಳ ಬಳಕೆ ಕುರಿತ ಪ್ರಗತಿಯು ರೈತರ ಆದಾಯ ಹೆಚ್ಚಳಕ್ಕೆ ಹಾಗೂ ಅವರ ಜೀವನದ ಗುಣಮಟ್ಟ ಸುಧಾರಿಸಲು ಕಾರಣವಾಗುತ್ತಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಕೇಂದ್ರ ಸಚಿವ ಡಾ ಮನ್ಸುಖ್ ಮಾಂಡವೀಯ ಅವರ ಪೋಸ್ಟ್ಗೆ ಪ್ರಧಾನಿ ಪ್ರತಿಕ್ರಿಯಿಸಿದ್ದಾರೆ. ಇಂಗ್ಲಿಷ್ ದೈನಿಕವೊಂದರಲ್ಲಿ ಪ್ರಕಟಗೊಂಡಿರುವ ತಮ್ಮ ಲೇಖನದ ಬಗ್ಗೆ ಪೋಸ್ಟ್ನಲ್ಲಿ ಪ್ರಸ್ತಾಪಿಸಿರುವ ಸಚಿವ ಮನ್ಸುಖ್ ಮಾಂಡವೀಯ, ದೇಶದಲ್ಲಿ ಕೃಷಿ ಪದ್ಧತಿಗಳನ್ನು ಆಧುನೀಕರಿಸುವಲ್ಲಿ ಹಾಗೂ ಪರಿವರ್ತನೆಗೊಳಿಸುವಲ್ಲಿ ಕೃಷಿ ಡ್ರೋನ್ ತಂತ್ರಜ್ಞಾನವು ನಿಜವಾದ ಪ್ರಗತಿಯಾಗಿದೆ ಎಂದು ಅವರು ಹೇಳಿದ್ದಾರೆ. ಭಾರತದ ಕೃಷಿ ರಂಗದಲ್ಲಿ ರೈತರು ಡ್ರೋನ್ ಬಳಸುತ್ತಿರುವುದನ್ನು ಡ್ರೋನ್ ಕ್ಷಣ ಎಂದು ಬಣ್ಣಿಸಿರುವ ಸಚಿವರು, ಇದು ದೇಶದಲ್ಲಿ ಡ್ರೋನ್ ಆಂದೋಲನಕ್ಕೆ ನಾಂದಿ ಹಾಡಿದೆ ಎಂದು ಹೇಳಿದ್ದಾರೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನದಲ್ಲಿ ಈವರೆಗೆ ಒಂದು ಕೋಟಿ ಆಯುಷ್ಮಾನ್ ಕಾರ್ಡ್ಗಳನ್ನು ವಿತರಿಸಲಾಗಿದ್ದು, ಈವರೆಗೆ ದೇಶಾದ್ಯಂತ ಇಪ್ಪತ್ತೆಂಟು ಪಾಯಿಂಟ್ ಐದು ಕೋಟಿ ಆಯುಷ್ಮಾನ್ ಆರೋಗ್ಯ ಕಾರ್ಡ್ಗಳನ್ನು ವಿತರಿಸಿದಂತಾಗಿದೆ. ಮಹಾರಾಷ್ಟ್ರದಲ್ಲಿ ಎರಡು ಕೋಟಿ ಕಾರ್ಡ್ಗಳನ್ನು ವಿತರಿಸಲಾಗಿದೆ ಎಂದು ಪ್ರಧಾನಿ narendra modi ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದ್ದಾರೆ.